ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ಹಬ್ಬಕ್ಕೆ ಸಿಹಿ ಶಂಕರಪಾಳೆ ಮಾಡೀನಿ. ಅದು ಹೆಂಗೆ ಮಾಡೋದಂತ ನೋಡುಂಬರ್ರಿ. ಈಗ ಶಂಕರಪಾಳೆ ಮಾಡ್ಲಿಕ್ಕೆ ಮೈದಾ ಹಿಟ್ಟು ಬೇಕಾಗ್ತದ್ರಿ. ಅದು ಒಂದು ಪರಾತ್ನ್ಯಾಗ ಚಾಣಿ ತೊಗೊಂಡು ಚಾಳಸ್ಕೋರಿ. ಅದು ಅದ್ರೊಳಗೆ ಒಮ್ಮೊಮ್ಮೆ ಹುಳ ಇರ್ತಾವ, ಒಂದೊಂದು ಏನು ಕಸರು ಬಿದ್ದಿರ್ತಾವ, ಅದು ಚಂದಾಗಿ ಚಾಳಸ್ಕೋರಿ. ಈಗ ಅದು ಅಷ್ಟು ಚಾಣಿಸ್ಕೊಂಡಿದ್ದು ಒಂದು ಸೈಡಿಗೆ ತೆಗೆದು ಇಟ್ಕೋರಿ. ಒಂದು ಬೋಗೋಣಿ ತೊಗೊಂಡು ಅದ್ರಾಗ ಒಂದು ಗ್ಲಾಸ್ ಸಕ್ಕರೆ ಹಾಕ್ರಿ. ಸಕ್ಕರೆ ಒಳಗೆ ಒಂದು ಗ್ಲಾಸ ಹಾಲು ಹಾಕ್ರಿ. ಯಾವ ಅಳತಿ ತೊಗೊಂಡಿರ್ತೀರಿ ಸಕ್ಕರೆ, ಅದೇ ಅಳತಿ ಹಾಲು ತೊಗೋರಿ. ಹಾಲು ಹಾಕಿ ಚಂದಾಗಿ ಚಮಚೆ ತೊಗೊಂಡು ಕರಗಿಸ್ರಿ. ಎಲ್ಲ ಸಕ್ಕರೆ ಕರಗಬೇಕದು. ನೀವು ಬೇಕಂದ್ರೆ ಬಿಸಿ ಸಕ್ಕರೆ ಹಾಕೊಂಡು ಕರಗಿಸೋತಿದ್ರೆ ಕರಸ್ಕೋರಿ. ನಾ ಇಲ್ಲಿ ಸಕ್ಕರೆನೇ ತೊಗೊಂಡೀನಿ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಚಂದಾಗಿ ಕರಗಿಸ್ಬೇಕ್ರಿ ಅದು, ಅಂದ್ರೆ ಅದೆಲ್ಲ ಕರಗಿ ಬಿಡ್ತದೆ. ಈಗ ಶಂಕರಪಾಳೆ ಹಾಕ್ಲಿಕ್ಕೆ ತುಪ್ಪ ಬೇಕ್ರಿ. ಅದು ಒಂದು ಗ್ಲಾಸ್ ತುಪ್ಪ ತೊಗೊಂಡು ಅದು ಚಂದ ಕಳ ಕಳ ಕಾಸ್ಬೇಕ್ರಿ ಅದು. ನೀವು ಬೇಕಂದ್ರೆ ಎಣ್ಣೆ ಹಾಕಿ ಕಾಸ್ಕೊಂಡು ಹಾಕ್ಕೊಂಡ್ರು ಬರ್ತದೆ ರೀ. ಇಲ್ಲ ಚಲೋ ತುಪ್ಪ ಆಯ್ತು ಚಲೋ ತುಪ್ಪ ಹಾಕಿ ಕಾಸ್ಕೊಳಕ್ಕೂ ಬರ್ತದೆ. ಇಲ್ಲ ಡಾಲ್ಡಾ ಇತ್ತಂದ್ರೆ ಡಾಲ್ಡಾ ಯೂಸ್ ಮಾಡ್ಬೇಕು. ಯಾವ್ದು ಇರ್ತದೆ ಅದು ನಡೀತದೆ ರೀ. ಈಗ ಅದು ಕಾಸ್ಕೊಂಡಿವಲ್ರಿ ತುಪ್ಪ, ಆ ತುಪ್ಪ ಹಿಟ್ಟಿನ್ಯಾಗ ಹಾಕ್ರಿ. ಹಾಕಿ ಚಮಚಲ್ಲೇ ಕೈ ಆಡಿಸ್ರಿ. ಕೈ ಆಡಿಸ್ಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ಕೈ ಆಡಿಸ್ಕೋರಿ. ಹಾಲು ಸಕ್ಕರೆ ಕರಗಿಸಿಟ್ಟಿವಲ್ರಿ, ಅದು ಹಾಕ್ರಿ. ಅದು ಸ್ವಲ್ಪ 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 ಹಾಕಿ ಕಲಸ್ರಿ, ಗಟ್ಟಿ ಕಲಸಿಡ್ರಿ. ನಾವು ಹಾಕ್ಕೊಂಡಿದ್ದೆಲ್ಲ ಕರಗಿಸಿದ್ದೆಲ್ಲ ಹಾಕಿ ಬಿಡಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸಿಡ್ರಿ. ಈ ರೀತಿ ಹಿಟ್ಟು ಕಲಸಿಡ್ಬೇಕು ನೋಡ್ರಿ. ಈಗ ನೀವು ಒಂಚೂರು ಶಂಕರಪಾಳೆ ಹಿಟ್ಟು ಕಲಸಿಟ್ಟಿವಲ್ರಿ, ಅದೊಂದು ಸ್ವಲ್ಪ ಬಾಯಾಗ ಹಾಕ್ಕೊಂಡು ನೋಡಿ ತಟಕೆ, ಅದು ಭಾಳ ಸಪ್ಪಗೆ ಅನಿಸ್ತಂದ್ರೆ ಸ್ವಲ್ಪ ಸಕ್ಕರೆ ಪುಡಿ ಹಾಕಿ ಕಲಸ್ಕೋರಿ. ಅಂದ್ರೆ ಸ್ವಲ್ಪ ಸಿಹಿ ಆತು. ಒಬ್ಬೊಬ್ರು ಸಿಹಿ ತಿಂತಾರೆ, ಒಬ್ರು ಸಿಹಿ ಬ್ಯಾಡ ಅಂತಿರ್ತಾರೆ. ಅದ್ರ ಸಲುವಾಗಿ ನಾವು ಅಳತಿ ಮೇಲೆ ತೊಗೊಂಡಿರ್ತೀವಿ ರೀ. ನಿಮ್ಗೆ ಇನ್ನೊಂದು ಸ್ವಲ್ಪ ಸಿಹಿ ಬೇಕಪ್ಪ ಅಂತಂದ್ರೆ ಪುಡಿ ಮಾಡಿ ಹಾಕ್ಕೊಂಡು ಕಲಸ್ಕೋರಿ ಅದ್ರಾಗ. ಈಗ ಅದು ಹಿಟ್ಟು ಕಲಸಿಟ್ಟು ಅದ್ರ ಮ್ಯಾಲೆ ಒಂದು ಬುಟ್ಟಿ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡ್ರಿ. ಈಗ ಗ್ಯಾಸ್ ಮೇಲೆ ಬುಟ್ಟಿ ಇಟ್ಟು ಗ್ಯಾಸ್ ಹೊತ್ತಿಸಿ ಆ ಶಂಕರಪಾಳೆ ಕರಿಲಿಕ್ಕೆ ಎಣ್ಣೆ ಬೇಕಾಗ್ತದ್ರಿ. ಎಣ್ಣೆ ಹಾಕಿ ಸ್ವಲ್ಪ ಕಾಯ್ಲಿಕ್ಕೆ ಬಿಡ್ರಿ. ಈಗ ಕಲಸಿಟ್ಟಿದ್ದು ಹಿಟ್ಟು ತೊಗೊಂಡು ಚಪಾತಿ ಉಳ್ಳಿ ಹಂಗೆ ಸ್ವಲ್ಪ ದೊಡ್ಡ ಉಳ್ಳಿ ತೊಗೊಂಡು ಚಂದ ಕೈಲೇನೆ ಮಿದ್ಕೋರಿ. ಅದು ಮಿದ್ಕೊಂಡು ಹಿಂಗೆ ಗೋಲ್ ಮಾಡಿರಿ. ಗೋಲ್ ಮಾಡಿ ಲಟ್ಟಣಿ ತೊಗೊಂಡು ಲಟ್ಟಿಸ್ರಿ. ಈ ರೀತಿ ಒಂದು ದೊಡ್ಡ ಚಪಾತಿ ಹಂಗೆ ಲಟ್ಸ್ಕೋರಿ ಗುಂಡಕ್ಕೆ. ಈ ರೀತಿ ದಪ್ಪಗೆ ಲಟ್ಸ್ಕೋಬೇಕ್ರಿ. ಈ ಥರ ಇರ್ಬೇಕು ನೋಡ್ರಿ, ಇಷ್ಟು ದಪ್ಪ ಇರಬೇಕು. ಈಗ ಒಂದು ಚಾಕು ತೊಗೊಂಡು ಸಣ್ಣ ಸಣ್ಣ ಉದ್ದುದ್ದಾಗೆ ಲೈನೇ ಕಟ್ ಮಾಡಿರಿ. ಭಾಳ ಅಗಲು ಕಟ್ ಮಾಡಬೇಡ್ರಿ, ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿರಿ. ಈಗ ಒಂದೊಂದು ಎಳೆ ತೊಗೊಂಡು ಡೈಮಂಡ್ ಶೇಪ್ನಾಗ ಕಟ್ ಮಾಡ್ಕೋರಿ.
ಅಷ್ಟು ಕಟ್ ಮಾಡ್ಕೊಂಡಿದ್ದು ಒಂದು ಪ್ಲೇಟಿಗೆ ತಕ್ಕೋರಿ. ಈಗ ಇಲ್ಲಿ ಎಣ್ಣೆ ಕೈದದ್ರಿ, ಕಟ್ ಮಾಡ್ಕೊ ಇಟ್ಕೊಂಡಿದ್ದು shankarpalya ಸ್ವಲ್ಪ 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 ಹಾಕಿ ಅವು ಒಂದು ಸ್ವಲ್ಪ ಸಣ್ಣ ಇಡ್ರಿ ಗ್ಯಾಸ್. ಅದು ಎಣ್ಣೆ ಕಾಯ್ದಿರ್ತದೆ, ಒಮ್ಮೆ ಕೆಂಪಾಗಿಬಿಡ್ತಾವೆ, ಒಳಗಿನ ಹಸಿ ಬಿಸಿ ಇರ್ತಾವೆ ರೀ. ಮೀಡಿಯಮ್ ಉರಿ ಇಟ್ಕೊಂಡು ಕರೀರಿ ಅವು. ಅವು ಜಲ್ದಿ ಹೊಳ್ಳಿ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತು ಬಿಟ್ಟಿಂದ ಹೊಳ್ಳಿ ಹಾಕ್ರಿ. ಈಗ ಕರಿಲಿಕ್ಕೆ ಅವು ಬುಟ್ಟಿನೂ ಸ್ವಲ್ಪ ದಪ್ಪ ಅಂತ ತೊಗೋಬೇಕ್ರಿ. ಯಾಕಂದ್ರೆ ಎಣ್ಣೆ ಚಂದ ಕಾಯ್ದಿರ್ತಲ್ರಿ, ನಾವು ಒಮ್ಮೆ ಹಾಕ್ದೇವಂದ್ರೆ ಬಡ ಬಡ ಇದು ಆಗಿಬಿಡ್ತಾವೆ, ಕೆಂಪಾಗಿಬಿಡ್ತಾವೆ, ನಡ್ಬರ್ಕಿನ ಎಲ್ಲ ಹಸಿ ಬಿಸಿ ಉಳಿತಾವೆ. ಅದ್ರ ಸಲುವಾಗಿ ಬುಟ್ಟಿ ದಪ್ಪ ಅಂತ ತೊಗೊಂಡೇವು, ಎಣ್ಣೆ ಕಾಯ್ದಿರ್ತದೆ, ಸ್ವಲ್ಪ ಸಣ್ಣ ಇಟ್ಬಿಡ್ಬೇಕ್ರಿ. ಸಣ್ಣ ಇಟ್ಟೇವು ಚಂದ ಕೆಂಪು ಕಲರ್ ಆತದ್ರಿ ಅದು. ಸಣ್ಣ ಇಟ್ಟು ಕರ್ದೇವಂದ್ರೆ ಒಳಗೆ ಹೊರಗೆ ಕೂಡ ಚಂದ ಬೇಯ್ತಾವ್ರಿ. ನಾವು ಟೈಮ್ ಆತಂತೇಳಿ ಅವಸರ ಮಾಡಿ ಕರ್ದೇವಂದ್ರೆ ಮ್ಯಾಲ ಮ್ಯಾಲ ಕೆಂಪಾಗಿಬಿಡ್ತಾವೆ, ಒಳಗೆಲ್ಲ ಹಸಿ ಬಿಸಿ ಉಳಿತಾವೆ. ಈಗ ಸ್ವಲ್ಪ ಸ್ವಲ್ಪ ಕೆಂಪಾಲಿತಾವೆ ನೋಡ್ರಿ. ಈಗ ಆದಾಗ ಹೊಳ್ಳಿ ಸಾಕ್ರಿ ಅವು. ಹೊಳ್ಳಿ ಹಾಕಿ ಗೋಲ್ಡನ್ ಕಲರ್ ತನಕ ಬರಂಗೆ ಕರೆದ್ರಿ shankarpalya ready ರೀ.